ಇಲ್ಲಿ ಬಂದಿದ್ದೀವಿ ಎಂಗೇಜ್ಮೆಂಟ್ಗೆ. ಇವರು ನಮ್ಮಣ್ಣ.
ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಮಾಡ್ತದ?
ಸೊ ಹಾಯ್ ಫ್ರೆಂಡ್ಸ್, ಇವತ್ತು ಎಂಗೇಜ್ಮೆಂಟ್ ಹೋಗಿದ್ವಲ್ಲ.
ಸೊ ನೋಡ್ತಾ ಇರ್ಬೋದು, ಇವರು ನಮ್ಮಪ್ಪ ಅವರು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಸೀರೆ ಎಲ್ಲ ಉಟ್ಕೊಂಡು ಎಲ್ಲ ಹೊರಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಊರಲ್ಲಿ ನಮ್ಮ ರಿಲೇಷನ್ ಅಲ್ಲಿ ಒಬ್ರದ್ದು ಎಂಗೇಜ್ಮೆಂಟ್ ಇದೆ, ಅದಕ್ಕೋಸ್ಕರ ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀವಿ. ನಾವೇನಂತ ಅನ್ಕೊಂಡ್ಬಿಟ್ಟಿದ್ದೋ ಅಂದ್ರೆ ಎಂಗೇಜ್ಮೆಂಟ್ ಬಂದು ಭಾನುವಾರ ಅನ್ಕೊಂಡಿದ್ವಿ. ಆಮೇಲೆ ಅವ್ರು ಫೋನ್ ಮಾಡಿ ಹೇಳಿದ್ರು, ಎಂಗೇಜ್ ಎಂಗೇಜ್ಮೆಂಟ್ ಭಾನುವಾರ ಅಲ್ಲಮ್ಮ, ಶುಕ್ರವಾರ ಇವತ್ತೇ ಇದೆ, ಬನ್ನಿ, ಮೂರ್ ಗಂಟೆ ನಾಲ್ಕು ಗಂಟೆ ಆದ್ರೂ ಪರವಾಗಿಲ್ಲ ಬರ್ಲೇಬೇಕು ಅಂತಂದ್ರು. ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀವಿ.
ಕಾರಲ್ಲಿ ಹೋಗ್ಬೇಕಾಯ್ತು, ಬಟ್ ಕಾರ್ ಕೆಟ್ಟೋಗಿದೆ, ಅದಕ್ಕೋಸ್ಕರ ಇವಾಗ ಟೂ ವೀಲರ್ನಲ್ಲಿ ಹೋಗ್ತಾ ಇದ್ದೀವಿ. ನಾನು ಹಿಂಗೆ ಹೇಳ್ತಿದ್ರೆ ನಮ್ಮ ಯಜಮಾನ್ರು ಗುರಾಯಿಸ್ತಾ ಇದ್ದಾರೆ. ಸೊ ಬನ್ನಿ, ಅಲ್ಲಿ ಅಲ್ಲೋದ್ಮೇಲೆ ಹೇಗಿರುತ್ತೆ ಅಂದ್ಬಿಟ್ಟು. ಎಂಗೇಜ್ಮೆಂಟು ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಹೋಗೋದಕ್ಕೆ ಅರ್ಧ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗ್ದೋಗಿರುತ್ತೆ.
ಇದು ಯೂಟ್ಯೂಬ್ ಹಾಕ್ಬಿಡ್ತೀಯಾ?
ಹಾಕ್ಲಾ?
ಬೇಡ, ನನ್ ಫೋಟೋ ತೆಗಿಬೇಡ.
ನೀನ್ ಆವಾಗಲೇ ಆವಾಗಲೇ ಹಾಕಿಟ್ರೆ
ನೀನ್ ಚೆನ್ನಾಗಿರ್ತಿ. ನೀವು ತಗೋ, ನಿಮ್ದು ವಿಡಿಯೋ ಮಾಡ್ಬೇಕು.
ಇಲ್ಲಿ ಬಂದಿದ್ದೀವಿ ಎಂಗೇಜ್ಮೆಂಟ್ಗೆ. ಇವರು ನಮ್ಮಣ್ಣ.
ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಮಾಡ್ತದ?
ಹಾಯ್ ಮಾಡಿ. ಇವ್ರ ಮಗ್ಳದ್ದು ಇವತ್ತು ಎಂಗೇಜ್ಮೆಂಟ್ ನಡೀತಾ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಮಗಳು, ಎರಡನೇ ಮಗಳು ದಿವ್ಯಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಅರೇಂಜ್ಮೆಂಟ್ ಎಲ್ಲ ತೋರಿಸ್ತೀನಿ.
ನಾನು ನೋಡಿಲ್ಲ ಒಂದಾದ್ರೆ.
ಬಂದಿದೆ.
ನಾನು ಒಂದು ನೋಡಿಲ್ಲ.
ನಂಬರ್ ಇಟ್ಕೊಂಡಿದ್ರೆ ತಾನೆ. ಸೊ ಇವರೆಲ್ಲ ನಮ್ಮ ತಾಯಿ ಇದಾರಲ್ಲ, ನಮ್ಮ ತಾಯಿಯವರ ಸ್ನೇಹಿತರು ಇವರೆಲ್ಲ.
ರಮ್ಮನ್ ಸೇರ್ತೀರಿ ನಾವಲ್ಲ ಅಕ್ಕ ತಂಗಿದಿರು.
ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲೆಲ್ಲ ಎಂಗೇಜ್ಮೆಂಟ್ ಎಲ್ಲ. ಹಳ್ಳಿ
ಎಂಗೇಜ್ಮೆಂಟ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನಾವು ಹೋಗೋಷ್ಟೊತ್ತಿಗೆ ಎಲ್ಲಾನು ಮುಗ್ದೋಗಿತ್ತು, ಎಲ್ಲ ಕಾರ್ಯಕ್ರಮ ಎಂಗೇಜ್ಮೆಂಟ್ ಎಲ್ಲ ಮುಗ್ದೋಗಿತ್ತು. ಎಲ್ರು ಕೂಡ ರಿಟರ್ನ್ ಹೋಗ್ತಾ ಇದ್ರು. ನಾವು ಹಂಗೆ ಹೋಗಿ ನಾವು ಕೂಡ ಜಾಯ್ನ್ ಆದ್ವಿ. ಹುಡುಗ ಹುಡುಗಿದ್ದು ಜೋಡಿ ಅಂತೂ ತುಂಬಾನೇ ಚೆನ್ನಾಗಿದೆ, ಮೇಡ್ ಫಾರ್ ಈಚ್ ಅದರ್ ಅಂತಾನೆ ಹೇಳ್ಬೋದು.
ಸೊ ಇವ್ರದ್ದೇ ಎಂಗೇಜ್ಮೆಂಟ್ ಆಗ್ತಾ ಇರೋದು. ದಿವ್ಯಾ, ನಿಮ್ಮ ಹೆಸರು? ವೆಂಕಟ್ ಅಂತ ಹೇಳ್ಬಿಟ್ಟು. ಜೋಡಿ ಅಂತೂ ತುಂಬಾ ಚೆನ್ನಾಗಿದೆ, ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ. Thank you. ನಮ್ಮ ಅಣ್ಣ ಇವರು ಅಲ್ಲಿ ಎಂಗೇಜ್ಮೆಂಟ್ ಆಗ್ತಿದೆಯಲ್ಲ, ಅವ್ರ ಚಿಕ್ಕಪ್ಪ.
ಇವ್ರು ಅವ್ರ ಮಾವ.
ನಮ್ಮ ಅಣ್ಣನೇ ಮಾವ. ನಾನು ಚಿಕ್ಕಮ್ಮ. ನಾನ್ ಚಿಕ್ಕಮ್ಮ.
ಚಿಕ್ಕಪ್ಪ.
ಇನ್ನು ಊಟ ಟೈಮ್ ಬಂತು, ಊಟ ಮಾಡಕ್ಕಂತ ಬಂದು ನಾವೆಲ್ಲ. ಒಬ್ಬಟ್ಟಿನ ಊಟ ತುಂಬಾನೇ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಬಿಟ್ಟು ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ.
ಸೊ ಹಾಯ್ ಫ್ರೆಂಡ್ಸ್, ಇವತ್ತು ಎಂಗೇಜ್ಮೆಂಟ್ ಹೋಗಿದ್ವಲ್ಲ, ಇವರು ದಿವ್ಯಾ ಇದಾರಲ್ಲ ಎಂಗೇಜ್ಮೆಂಟ್, ಅವ್ರ ತಾಯಿ ಇವರು, ನಮ್ಮ ರಿಲೇಷನ್. ಹಾಯ್ ಮಾಡಿ. ಇದೆಲ್ಲ ಫ್ಯಾಮಿಲಿ. ಎಷ್ಟೊತ್ತಕ್ಕ ಬನ್ನಿ. ಇವಾಗ ನೆನಪೇ ಮಾಡಿದ್ದೆ ಎಲ್ಲಾರು. ಇವರು ಓರ್ಗಿತ್ತಿ ಇವರು ಓಕೆನಾ? ನಮ್ಮ ಗೋಪಾಲನ ಹೆಂಡತಿ ಅಲ್ವಾ, ಗೋಪಾಲನ ಇದು ಇವಳು ಎರಡನೇ ಲಾಸ್ಟ್ನೇವ್ರು ಇವರು. ನಾನು ನೀವು ಕೊಡಿ, ಬನ್ನಿ ಬನ್ನಿ. ಇಲ್ಲಿ ಬನ್ನಿ. ಸೊ ಇವ್ರು ಬಂದ್ಬಿಟ್ಟು ಎಷ್ಟು ಮೂರನೇವರು ಸುರೇಶ್ ಅಂದ್ಬಿಟ್ಟು ಅವ್ರ ವೈಫು. ಸೊ ಎಲ್ಲರೂ ಇದ್ದಾರೆ. ಇವ್ರಿದಾರಲ್ಲ, ಇವರು ನಮ್ಮ ತಾಯಿ ಇದಾರಲ್ಲ, ಅವ್ರ ಫ್ರೆಂಡು. ನನಗೆ ಹತ್ಯೆ ಆಗ್ಬೇಕು. ಇಲ್ಲಿ ಎಂಗೆ ಇದು ಎಂಗೇಜ್ಮೆಂಟ್ ಆಗ್ತಿದೆಯಲ್ಲ, ಇವ್ರ ಮೊಮ್ಮಕ್ಕಳಿದೆ. ತುಂಬಾ ಚೆನ್ನಾಗಿದೆ. ಊಟ ಎಲ್ಲ ಆಯ್ತು ನಮ್ದು, ಎಲ್ಲರದ್ದು ಊಟ ಆಯ್ತು. ಹಾಗೆ ಇವತ್ತು ಇಲ್ಲಿ ಹಳ್ಳಿಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ಸ್ ಎಲ್ಲ. ಆ ನಾನ್ ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ, ಭಾನುವಾರ ಅನ್ಕೊಂಡಿದ್ದೆ. ಸೊ ಇವತ್ತೇ ಮಿಸ್ಟೇಕ್ ಆಗೋಗ್ಬಿಟ್ಟಿದೆ. ಸೊ ಹೇಗಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ಲುಕ್ ತೋರಿಸ್ತೀನಿ ನೋಡಿ. ಯಾಕೋ ಬ್ಯಾಗ್ ತಿರ್ಕೊಂಡ್ಬಿಟ್ರು.
ಇನ್ನು ಎಂಗೇಜ್ಮೆಂಟ್ ಅಲ್ಲಿ ಎಲ್ಲಾರನ್ನೂ ಮಾತಾಡ್ಸ್ಬಿಟ್ಟು ಹೊರಟೋ ನಾವು ಅಲ್ಲಿಂದ. ಎಲ್ಲಿಗೆ ಹೋಗ್ತಾ ಇದ್ವಿ ಗೊತ್ತಾ? ಇವಾಗ ನಮ್ಮ ಅಮ್ಮನ ಹಾಕಿದಾರಲ್ಲ ಆ ಜಾಗಕ್ಕೆ ಹೋಗ್ತಾ ಇದ್ವಿ. ಅಪ್ಪ ಅಮ್ಮನ ಹಾಕಿದಾರಲ್ಲ ಆ ಜಾಗಕ್ಕೆ ಹೋಗ್ತಾ ಇದ್ವಿ. ಒಂದ್ ಸ್ವಲ್ಪ ಅಳೋ ತರ ಬರ್ ಬರ್ತಿತ್ತು, ಅಂದ್ರೆ ಏನು ಮಾಡೋದಿಕ್ಕಾಗೋದಿಲ್ವಲ್ಲ. ಇಲ್ಲಿ ಅಣ್ಣ ಅಮ್ಮ, ಇದು ನಮ್ಮಪ್ಪ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವ್ರು ನಮ್ಮಪ್ಪ, ಅಲ್ಲಿ ಅಮ್ಮ. ಆ ಅಂದ್ರೆ ಒಂಥರ ಬೇಜಾರಾಗುತ್ತೆ. ಆ ಅಮ್ಮ ಅಪ್ಪನ್ಗೆ ಅಣ್ಣ ಇದಾರಲ್ಲ, ಅವರು ಸ್ಮಾರಕ ಕಟ್ಟಿಸ್ತಾ ಇದಾರೆ. ಈಗ ಆರ್ ಪಿಲ್ಲರ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಇಷ್ಟಕ್ ಬಂದಿದೆ. ಇನ್ನು ಪೂರ್ತಿ ಫುಲ್ಲು ಕನ್ಸ್ಟ್ರಕ್ಷನ್ ಆದ್ಮೇಲೆ ಇನ್ನೂ ಚೆನ್ನಾಗ್ ಕಾಣುತ್ತೆ. ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಅಪ್ಪ ಅಮ್ಮನ ಹತ್ರ ನಮಸ್ಕಾರ ಮಾಡ್ಕೊಂಡು ಇಲ್ಲೇ ಒಂದ್ ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾನು ಮತ್ತೆ ನಮ್ಮ ಯಜಮಾನ್ರು, ನಮ್ ಚಿಕ್ಕಣ್ಣ ಎಲ್ಲ. ಅಂದ್ರೆ ಒಂಥರ ಹಳೇದೆಲ್ಲ ನೆನ್ಸ್ಕೊಂಡ್ರೆ ಒಂಥರ ಅಳು ಬಂದ್ಬಿಡುತ್ತೆ. ಎತ್ತು ತಂದೆ ತಾಯಿ ಇದ್ರೆ ಎಷ್ಟು ಬಲ ಇರುತ್ತಲ್ವಾ, ನಮ್ಗೆ ಸಪೋರ್ಟಿವ್ ಆಗಿರುತ್ತೆ. ಅಮ್ಮ ಇದ್ದಿದ್ರೆ ಹೆಂಗೆ ಅಂತಂದ್ರೆ ಯಾವಾಗ್ಲೂ ಫೋನ್ ಮಾಡೋರು. ದಿನದಲ್ಲಿ ಒಂದ್ ಒಂದ್ಸಲ ಎರಡ್ ಸಲ ಆದ್ರೂ ಫೋನ್ ಮಾಡೋರು. ಮಾಡ್ಬಿಟ್ಟು ಪಾಪು ಹೆಂಗೈತಮ್ಮ, ಏನ್ ಮಾಡ್ತೈತೆ ಅಂತ ಹೇಳ್ಬಿಟ್ಟು ಕೇಳೋರು. ಅಪ್ಪ ಅಮ್ಮನ್ಗೆ ಸ್ಮಾರಕ ಕಟ್ಸಕ್ಕೆ ಅಂದ್ಬಿಟ್ಟು ಅಣ್ಣ ಇಂಜಿನಿಯರ್ಸ್ಗಳ ಒಪಿನಿಯನ್ ತಗೊಂಡು ಬೆಸ್ಟ್ ಕಲ್ಲುಗಳು ಮತ್ತೆ ಇಲ್ಲಿ ಸಿಮೆಂಟ್ ಇಟ್ಟಿಗೆ ಏನು ಯೂಸ್ ಮಾಡ್ತಾ ಇಲ್ಲ, ಬೇರೆ ಕಲ್ಲಿಂದಾನೇ ಕಟ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನನ ಯಾವ ರೀತಿ ಕಟ್ತಿದ್ರು ಬೇರೆ ಕಲ್ಲಿಂದಾನೇ, ಸೇಮ್ ಅದೇ ರೀತಿ ಕಟ್ಟಿಸ್ತಾ ಇದ್ದಾರೆ ಅಣ್ಣ. ಮೇಲೆ ನಮ್ದು ಡ್ರಮ್ ಕೂರ್ಸಿದೀವಲ್ಲ, ಅಲ್ಲಿ ನೀರೆಲ್ಲ ನಿಂತ್ಕೊಂಡು ನಿಂತ್ಕೊಂಡು ಸ್ವಲ್ಪ ಪಾಚಿ ತರ ಎಲ್ಲ
ಆ ಕಟ್ಕೊಂಡ್ಬಿಟ್ಟಿತ್ತು. ಮೇಲೆಲ್ಲ ಕ್ಲೀನ್ ಮಾಡಿದ್ರು. ಮಾಡಿದಾದ್ಮೇಲೆ ಪಾ ಅದು ಪಾಚಿ ಎಲ್ಲ ಮತ್ತೆ ಅಲ್ಲಿ ಬಿದ್ದೋಗಿತ್ತಲ್ವ, ಅಂದ್ರೆ ಹಬ್ಬಕ್ಕೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದು ನಾನು. ಆ ಎಲ್ಲ ಮತ್ತೆ ಇನ್ನೊಂದ್ಸಲ ಕ್ಲೀನ್ ಮಾಡೋಂಗಾಯ್ತು. ಇಲ್ಲಿ ಸುತ್ತ ಅಪಾರ್ಟ್ಮೆಂಟ್ ಇರೋದ್ರಿಂದ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಮತ್ತೆ ಹಂಗೆ ಹಂಗೆ ಧೂಳೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಅವಾಗವಾಗ ಒಂದು ಹದಿನೈದು ದಿವಸಕ್ಕೆ ತಿಂಗ್ಳಿಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫುಲ್ಲು ಮಾಡಿ ಮೇಲೆ. ಇವತ್ತು ಹಾಗೆ ವಾಣಿಗೂ ಕೂಡ ಅಷ್ಟೇ ಎಕ್ಸಾಮ್ ಎಲ್ಲ ಮುಗೀತು, ಲಾಸ್ಟ್ ಒಂದಿತ್ತು ಹಿಂದಿ, ಹಿಂದಿನೂ ಕೂಡ ಮುಗೀತು ವಾಣಿಗೆ. ಇನ್ನು ಎಕ್ಸಾಮ್ ಮುಗ್ದಾದ್ಮೇಲೆ ಕೇಳ್ಬೇಕಾ ಮಕ್ಳದು, ಅಲ್ಲೋಗ್ಬೇಕು ಇಲ್ಲಿ ಬೇಕು ಇಲ್ಲೋಗ್ಬೇಕು ಅಂತ ಹಠ ಮಾಡ್ತಾನೆ ಇರ್ತಾರೆ. ಅಂದ್ರೆ ನಾನು ಹೇಳ್ತಾ ಇದ್ದೆ ಎಕ್ಸಾಮ್ದು ರಿಸಲ್ಟ್ ಬಂದ್ಬಿಡ್ಲಮ್ಮ, ಆಮೇಲೆ ಬೇಕಾದ್ರೆ ಎಲ್ರು ಕೂಡ ಹೋಗೋಣ ಅಂದ್ಬಿಟ್ಟು ಹೇಳ್ತಾ ಇದ್ದು. ಆ ಇದೇ ತರ ಆಗೋದು. ಆನಂತರ ನಮ್ಮ ಪಾಪು ಕೂಡ ಅಷ್ಟೇ, ಅಯ್ಯೋ ಎಲ್ರು ಕೂಡ ಮಾಡಿ ಮೇಲೇನೆ ಇದ್ದು. ನಮ್ಮ ಪಾಪು ಅಂತೂ ಫೋನ್ ಇಟ್ಕೊಂಡ್ಬಿಟ್ಟಿದ್ದ. ಅಂದ್ರೆ ತುಂಬಾ ಇಲ್ಲಾಂದ್ರೆ ಏನು ಕೆಲಸ ಮಾಡಕ್ ಬಿಡೋದಿಲ್ಲ. ಇನ್ನ ವಾಣಿ ಹತ್ರ ಪೂಜೆನ ಹತ್ರ ಹೋಗೋದಿಲ್ಲ, ಆಳ್ತಾನೆ. ನಾನಿದ್ರೆ ಅಂದ್ರೆ ಜಾಸ್ತಿ ಒಂದ್ ಸ್ವಲ್ಪ ಜಾಸ್ತಿ ಆಡ್ತಾನೆ. ಅದಕ್ಕೋಸ್ಕರ ನನಗೆ ಹೆಲ್ಪ್ ಆಗಿ ಪಾಪ ನಮ್ಮ ಯಜಮಾನ್ರು ನೀರ್ ತಂದ್ ತಂದ್ ಹಾಕ್ತಾ ಇದಾರೆ ತೊಳೆಯೋದಕ್ಕೆ. ಇಲ್ಲ ಪಾಚಿ ಗೀಚಿ ಬಿದ್ದಿರುತ್ತಲ್ಲ, ಏನ್ ಮಾಡುತ್ತೆ ಗೊತ್ತಾ, ಪಾಪು ಬಾಯಿಗೆ ಇಟ್ಕೊಂಡ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾನೆ. ಅದಕ್ಕೋಸ್ಕರ ನಾನು ಆದಷ್ಟು ಕ್ಲೀನಾಗಿ ಇಟ್ಟಿರ್ತೀನಿ, ಮನೇನಾಗ್ಲಿ ಮಾಡಿ ಮೇಲೆ ಆಗ್ಲಿ ಬಾಲ್ಕನಿ ಆಗ್ಲಿ ಕ್ಲೀನ್ ಮಾಡ್ಬಿಟ್ಟಿರ್ತೀನಿ. ಒಂದ್ ಸ್ವಲ್ಪ ಅಕಸ್ಮಾತ್ ಒಂದ್ ಚಿಕ್ಕ ಕಲ್ಲಿದ್ರೂನು ಕೂಡ ಅಷ್ಟೇ ಬಾಯಿಗೆ ಹಾಕೊಂಡ್ಬಿಡ್ತಾನೆ ಪಾಪು. ಅದಕ್ಕೋಸ್ಕರ ಮಕ್ಳಿರೋ ಮನೆಯಲ್ಲಿ ನಾವ್ ಎಷ್ಟು ಕ್ಲೀನ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಕೆಳಗಡೆ ಹೋಗು ಅಂದ್ರೆ ಹೋಗ್ತಾನೆ ಇರ್ಲಿಲ್ಲ ನಮ್ ಪಾಪು, ಅಲ್ಲೇ ಫೋನ್ ನೋಡ್ಕೊಂಡು ಆಟ ಆಡ್ಕೊಂಡು ಇರ್ತಿದ್ದ. ಮೊದ್ಲೇ ನಮ್ ಪಾಪುಗೆ ನೀರಂದ್ರೆ ಇಷ್ಟ, ಇವಾಗ ಕೇಳ್ಬೇಕಾ ಇನ್ನೂ ಜಾಸ್ತಿನೇ. ನಮ್ಮಾಡಿ ಮೇಲೆ ಯಾಕೆ ಜಾಸ್ತಿ ಈ ತರ ಗಲೀಜಾಗುತ್ತೆ ಅಂತಂದ್ರೆ ಅಲ್ಲಿ ತೆಂಗಿನ ಮರ ಇದೆ, ತೆಂಗಿನ ಗರಿಗಳು ಯಾ ಜಾಸ್ತಿ ಅದ್ರದ್ದು ಅಂದ್ರೆ ಗೊತ್ತಲ್ವ ತೆಂಗಿನ ಗರಿದು, ಅದು ಏನೋ ಗೊತ್ತಿಲ್ಲ, ಆ ಜಾಗದಲ್ಲಿ ಫುಲ್ಲು ಕಪ್ ಕಪ್ಪಗ್ ಬೇರೆ ಆಗಿದೆ. ಆಮೇಲೆ ಪಕ್ಕದಲ್ಲಿ ಬೇರೆ ಮರ ಇದೆ, ಅದು ಗಾಳಿ ಬೀಸಿದಾಗ ಅದ್ರದ್ದು ಹೂಗಳು ಎಲೆಗಳೆಲ್ಲ ಫುಲ್ಲು ಮಾಡಿ ಮೇಲೆ ಆಗ್ಲಿ ಮನೆ ಮುಂದೆ ಆಗ್ಲಿ ಫುಲ್ಲು ಬರ್ತಾ ಇದೆ. ಅದಕ್ಕೋಸ್ಕರ ಜಾಸ್ತಿ ಗಲೀಜಾಗುತ್ತೆ. ಆಮೇಲೆ ಸೋಲಾರ್ ಇದೆಯಲ್ಲ, ಅಲ್ಲಿ ನೀರು ಅಲ್ಲಿ ನೀರು ಫುಲ್ಲು ಲೀಕೇಜ್ ಆಗಿ ಆಗಿ ಏನಾಗ್ತದೆ ಅಂದ್ರೆ ಹಂಗೆ ನೀರೆಲ್ಲ ನಿಂತ್ಕೊಂಡು ಪಾಚಿ ಆಗ್ಬಿಡುತ್ತೆ. ಹಂಗೂ ತೊಳಿತೀವಿ, ತೊಳೆದ್ರು ಕೂಡ ಇಷ್ಟೊಂದು ಎಲ್ಲ ಗಲೀಜಿರುತ್ತೆ, ಪಾಚಿ ಇರುತ್ತೆ. ಅದಕ್ಕೋಸ್ಕರ ಹಿಂಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ಒಬ್ಳೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ, ಒಬ್ಳೆ ನೀರೆಲ್ಲ ಹಾಕೊಬೇಕು. ಆಮೇಲೆ ಇಲ್ಲಪ್ಪ ನಾಳೆ ಮಾಡೋಣ, ನಾಡಿದ್ ಮಾಡೋಣ, ಒಂದ್ ಐದ್ ನಿಮಿಷ ಸಂಜೆ ಮಾಡೋಣ ಅಂತ ಅನ್ಕೊಂಡ್ರೆ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಹಂಗೆ ಪೆಂಡಿಂಗ್ ಉಳ್ದೋಗುತ್ತೆ. ಅದಕ್ಕೋಸ್ಕರ ಮನೇಲಿ ಎಲ್ರು ಇದ್ದಾಗ ನಾನು ಈ ತರ ಕೆಲ್ಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಯಾರಾದ್ರೂ ಒಬ್ರು ಬಂದು ಹೆಲ್ಪ್ ಮಾಡ್ಬಿಡ್ತಾರೆ. ಕೊನೆಗೂ ನಂದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು ಮಾಡಿ ಮೇಲೆ. ಇಲ್ಲಿ ಮಾ ನಮ್ದು ಮಾಡಿ ಮೇಲೆ ಇಲ್ಲಿ ಮೆಟ್ಲಿದೆಯಲ್ಲ, ಅಲ್ಲಿ ಒಂದ್ ಸ್ವಲ್ಪ ಏನಪ್ಪಾ ಕಬ್ಬಿಣದ್ದು ಮೆಟ್ಲು ಹಾಕಿಸ್ಬೇಕು. ಬಟ್ ಒಂದ್ ಸ್ವಲ್ಪ ನಿಧಾನ ಆಗುತ್ತೆ, ಮಾಡಿಸ್ಬೇಕು. ನಾಳೆ ನಾಳೆ ಅನ್ಕೊಂಡ್ ಮಾಡ್ಸಕ್ಕೆ ಆಗಿಲ್ಲ. ಕೊನೆಗೂ ಮಾಡಿ ಮೇಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಕ್ಲೀನ್ ಆಗಿದೆ, ಧೂಳಿಲ್ಲ, ಹಾಗೆ ಮಗು ಆಟ ಆಡೋಕ್ಕೂ ಚೆನ್ನಾಗಿದೆ. ನಮ್ ಮನೆ ಪಕ್ಕ ನೋಡ್ತಾ ಇರ್ಬೋದು ತೆಂಗಿನ ಮರ ಇದೆ. ಆಮೇಲೆ ಈ ಕಡೆ ಬಂದ್ಬಿಟ್ರೆ ದೊಡ್ಡ ಮರ, ಅದ್ ಹೆಸರು ನನ್ಗೇನೋ ಗೊತ್ತಿಲ್ಲ. ಆ ಅಂದ್ರೆ ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲ್ಸ ಮುಗೀತು.
ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಈ ಹೊರ್ಗಡೆ ಎಲ್ಲ ಡಿಸ್ಟರ್ಬೆನ್ಸ್ ಇದೆ, ಯಾಕೆ ಅಂತಂದರೆ ಬಿಲ್ಡಿಂಗ್ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ಅದರಿಂದ ಸ್ವಲ್ಪ ಸೌಂಡ್ ಎಲ್ಲ ಇದೆ. ಹಾಗೆ ಇವತ್ತು ನೆ ಮೊನ್ನೆ ಭಾನುವಾರ ಯುಗಾದಿ ಹಬ್ಬ ಆಯಿತು, ಎಲ್ಲ ಬೇವು ಬೆಲ್ಲ ತಿಂದ್ವಿ. ಅಂದರೆ ಮನೆಯಲ್ಲಿ ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡ್ಕೊಂಡ್ವಿ. ಇವತ್ತು ಬಂದ್ಬಿಟ್ಟು ಹೊಸ್ತಡ್ಕು ಹೊಸ್ತಡ್ಕು ಅಂತಂದರೆ ನೆಕ್ಸ್ಟ್ ಡೇ, ಅಂದರೆ ನೆನೆ ಸೋಮವಾರ ಯಾರೂ ಕೂಡ ನಾನ್ ವೆಜ್ ಮಾಡೋದಿಲ್ಲ. ಅಲ್ಲ, ಇವತ್ತು ಮಂಗಳವಾರ ಆದ್ದರಿಂದ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಅಂದರೆ ಬೆಳಿಗ್ಗೆ ಇದು ಹಸ್ಬೆಂಡ್ ಇದ್ದಾರಲ್ಲ, ಸ್ವಲ್ಪ ಕೆಲಸ ಇದೆ, ಹೊರ್ಗಡೆ ಹೋಗಬೇಕು ಅಂದರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಅನ್ನದ ಒಗ್ಗರಣೆ ಮಾಡಿಕೊಟ್ಟೆ, ಅದನ್ನೇ ತಿನ್ಕೊಂಡೋದ್ರು. ಸೊ ನಾವು ಅದನ್ನೇ ತಿನ್ಕೊಂಡು, ನಾವು ಕೂಡ ಮಕ್ಕಳು ಮನೆಯಲ್ಲಿ ನಾವೆಲ್ಲ ಅದನ್ನೇ ತಿಂದು. ಇವಾಗ ಮಟನ್ ತಂದಿದ್ದಾರೆ, ಗುಡ್ಡೆ ಮಾಂಸ ಅಂದರೆ ಮರಿ ಕಡಿತಾ ಇದ್ರು. ಕಟ್ ಮಾಡಿದ ಜಾಗದಲ್ಲಿ ಬೆಳಗ್ಗೆನೇ ಹೋಗಿ ತೊಗೊಂಡು ಬಂದಿದ್ದಾರೆ. ಇವಾಗ ಮಾಡಬೇಕು, ಮಕ್ಕಳು ನೋಡಬೇಕು. ಇವಾಗ ನಾನು ಅತ್ತೆ ಮಾವೆಲ್ಲ ಮಟನ್ ಸಾರು ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇವಾಗ ನೋ
ಸುಳ್ಳು ಹೇಳ್ತಾ.
ಇವಾಗ ಮಟನ್ ಸಾರು ಮಾಡ್ತಿದ್ದೀನಿ.
ಹ್ಞೂ.
ಸೊ ನಾನು ಎಷ್ಟೊಂದು ಸಲ ತೋರಿಸಿದ್ದೀನಿ ಮಟನ್ ಸಾರು. ಅಂದರೆ ಇವತ್ತು ಗುಡ್ಡೆ ಮಾಂಸ ತಂದಿದ್ದಾರಲ್ಲ, ಗುಡ್ಡೆ ಮಾಂಸ ಯಾವ ರೀತಿ ಮಾಡ್ತಾರೆ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಹಾಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಹ್ಯಾಪಿ ಯುಗಾದಿ. ಬೆಳಗ್ಗೆನೆ ಮಟನ್ ತಂದಿದ್ರು. ನಾನೇನು ಮಾಡಿದೆ, ಈಚೆ ಕಡೆ ಬೇಸಿಗೆ ಬೇಸಿಗೆಗೆಲ್ಲ ತುಂಬ ಬಿಸಿಲಿದೆ, ಅದಕ್ಕೋಸ್ಕರ ಮಟನೆಲ್ಲ ಒಂಥರ ಇದಾಗ್ಬಿಡುತ್ತೆ, ಅಂದರೆ ಏನೊಂಥರ ಒಣಗೋಗಿರೋ ಥರ ಬೇಗ ಅಳ್ಸೋಗ್ಬಿಡುತ್ತೆ ಅಂದ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ಗುಡ್ಡೆ ಮಾಂಸ ತಂದಿದ್ದಾರೆ. ಈ ಕಪ್ಪು ಕವರಲ್ಲಿ ಏನು ಅಂತ ಗೊತ್ತಿಲ್ಲ, ಬೋಟಿ ಅವೆಲ್ಲ ತಂದಿದ್ದಾರೆ. ಇದು ಮಟನ್ನು.
ನಮ್ಮ ಮಾವ ಮಾರ್ಕೆಟ್ಗೆ ಹೋಗಿದ್ರಲ್ಲ, ಅಲ್ಲಿಂದಾನೇ ಮಟನ್ ತಂದಿದ್ರು. ಅಂದ್ರೆ ಅಲ್ಲಿ ಒಂದು ಇಪ್ಪತ್ತೈದು ಮರಿ ಏನೋ ಕಟ್ ಮಾಡಿದ್ರಂತೆ. ಅಲ್ಲಿಂದ ಮಟನ್ನೇ ತಗೊಂಡ್ ಆರು ಗಂಟೆಗೆಲ್ಲ ತಂದ್ಬಿಟ್ರು ಮಟನು. ನಾನು ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟಿದ್ದೆ, ಎರಡು ಗುಡ್ಡೆ ತಂದಿದ್ರು. ಆ ನಂತರ ಅದ್ರ ಜೊತೆ ಬೋಟಿನೂ ಕೂಡ ತಂದಿದ್ರು. ಬೋಟಿ ಸ್ವಲ್ಪ ಮಿಕ್ಸ್, ಅಂದ್ರೆ ತಲೆ ಕಾಲು ಎಲ್ಲ ಮಿಕ್ಸ್ ತಂದಿದ್ರು. ನಾನೇನ್ ಮಾಡಿದ್ದೆ ಅಂದ್ರೆ ಬೋಟಿ ಎಲ್ಲ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಕೆಲಸ ಇದೆ ಅಂತ ಅವರು ಹೊರ್ಟೋದ್ರು. ಒಂದ್ ತಿಂಗಳಿಂದ ಮನೆಯಲ್ಲೇ ಇದ್ರು. ವಾಣಿಗೆ ಎಕ್ಸಾಮು, ಮತ್ತೆ ಅತ್ತೆಗೆ ಬೇರೆ ಹುಷಾರಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ ಕಾಲೆಲ್ಲ ಉತ್ಕೊಂತಿತ್ತು. ಅವ್ರಿಗೇನೋ ದಿವಸ ಬಿಟ್ಟು ದಿವಸ ಇಂಜೆಕ್ಷನ್ ಹಾಕಿಸ್ಬೇಕಾಯ್ತು. ಅದ್ರಿಂದ ಅವರು ಮನೆಯಲ್ಲೇ ಇದ್ರು. ಅಂದ್ರೆ ವಾಣಿ ಕರ್ಕೊಂಬರೋದು, ಕರ್ಕೊಂಡ್ ಹೋಗ್ಬಿಡೋಂಥದ್ದು, ಮತ್ತೆ ಅತ್ತೆನ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ ಹೋಗುವಂಥದ್ದು, ಮತ್ತೆ ಅಂಗಡಿನಲ್ಲಿರುವಂಥದ್ದು ಇದೇ ಮಾಡ್ತಾ ಇದ್ರು. ಇವತ್ತೇನೋ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದ್ರು. ಆನಂತರ ಅಣ್ಣ ಫೋನ್ ಮಾಡಿದ್ರು, ಅಂದ್ರೆ ನಮ್ಮ ದೊಡ್ಡಣ್ಣ ಫೋನ್ ಮಾಡಿದ್ರು. ಯಾಕೆ ಅಂತಂದ್ರೆ ಆ ನಮ್ಮ ಮನೆ ದೇವ್ರು ಮುನೇಶ್ವರ ಅಂತಿದೆ, ಯುಗಾದಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಅಂದ್ರೆ ಮುನೇಶ್ವರಂಗೆ ಮರಿ ಕಡಿತೀವಿ ನಾವು, ಅದಕ್ಕೋಸ್ಕರ ದೇವ್ರಿಗಂತ ಬಿಟ್ಟಿದ್ರು. ಆ ಮರಿನ ಕಟ್ ಮಾಡಿದ್ರು. ಮಟನ್ ತಗೊಂಡೋಗಕ್ಕೆ ಫೋನ್ ಮಾಡಿದ್ರು. ಬಟ್ ನಾನು ಕೆಳಗಡೆ ನಾಷ್ಟ ಮಾಡ್ಕೊಂಡಿದ್ದೆ, ಅವಲಕ್ಕಿ ಚಿತ್ರಾನ್ನ ಮಾಡ್ತಾ ಇದ್ದೆ. ಸೊ ಫೋನು ರಿಸೀವ್ ಮಾಡೋದಕ್ಕಾಗಿಲ್ಲ. ಆಮೇಲೆ ಮತ್ತೆ ನೋಡ್ ಮಿಸ್ ಕಾಲ್ ಇತ್ತಲ್ಲ, ನಾನೇ ರಿಟರ್ನ್ ಕಾಲ್ ಮಾಡಿದೆ. ಅಣ್ಣ ಹೇಳಿದ್ರು ಮಟನ್ ತಗೊಂಡೋಗ್ ಬಾಮ್ಮ ಅಂತ ಹೇಳ್ಬಿಟ್ಟು.
ಅಂದ್ರೆ ನಿಮ್ಮ ಯಜಮಾನ್ರನ್ ಕಳ್ಸು ಅಂತ ಹೇಳಿದ್ರು. ಬಟ್ ಅವ್ರ ಕೆಲ್ಸಕ್ಕೆ ಹೋಗಿದ್ರಲ್ಲ, ನಮ್ಮ ಅಣ್ಣ ಚಿಕ್ಕಣ್ಣ ಮತ್ತೆ ನಮ್ಮ ದೊಡ್ಡಣ್ಣನ ಮಗ ಮಟನ್ ಎತ್ಕೊಂಡ್ ಬಂದ್ರು ಮನೆಗೆ. ನಾನು ಅವಾಗ ತಾನೇ ಮಟನ್ ಎಲ್ಲ ಎಣ್ಣೆಗೆ ಹಾಕಿ ಹುರ್ದ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೆ ಅವಾಗ ತಾನೇ. ಆಮೇಲೆ ಅವ್ರ ಜೊತೆ ಮಾತಾಡ್ಬೇಕಲ್ವಾ, ತುಂಬಾ ತಿಂಗ್ಳಾಗಿತ್ತು. ಅಂದ್ರೆ ನಮ್ಮ ಮನೆಗ್ ಬಂದು ಅವ್ರ ಜೊತೆ ಮಾತಾಡ್ಕೊಂಡು ಜ್ಯೂಸ್ ಕೊಟ್ಬಿಟ್ಟು ಮಾತಾಡ್ಕೊಂಡಿದ್ವಿ. ಅಂದ್ರೆ ಅವ್ರನ್ನ ಹಂಗೆ ಕೂರಿಸ್ಬಿಟ್ಟು ನಾವು ಅಡ್ಗೆ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ. ಆ ನಂತರ ನಮ್ಮ ಪಾಪು ಇದೆಯಲ್ಲ, ಪಾಪುನ ಮತ್ತೆ ಪೂಜೆನ ಕರ್ಕೊಂಡ್ ಹೋಗ್ತೀನಿ ಅಂತಂದ್ರು. ಆ ಅಂದ್ರೆ ನಮಗೂ ಬೇಜಾರಾಗುತ್ತೆ, ಅಂದ್ರೆ ಸ್ವಲ್ಪ ಪಾಪುಗುನು ಅಡ್ಜಸ್ಟ್ ಆಗ್ಬೇಕಲ್ವಾ, ಒಂದೇ ಕಡೆ ಇಟ್ಕೊಂಡಿರ್ಬಾರ್ದು ಮಕ್ಳನ್ನ, ಅವ್ರಿಗೂನು ಒಂದ್ ಸ್ವಲ್ಪ ಚೇಂಜಸ್ ಇರ್ಬೇಕು. ಹಾಗೆ ಪೂಜನ್ಗೂ ಕೂಡ ಎಕ್ಸಾಮ್ ಆಗಿತ್ತಲ್ವಾ, ಅವಳು ಕೂಡ ಅಷ್ಟೇ ಹೋಗ್ತೀನಿ ಅಮ್ಮ ಅಂತಂದ್ಲು. ಅದಕ್ಕೋಸ್ಕರ ಪಾಪುಗೆ ಏನ್ ಬೇಕು ಏನ್ ಬೇಡ ಅಂತ ಹೇಳ್ಬಿಟ್ಟು ಪೂಜನ್ಗೆ ಚೆನ್ನಾಗ್ ಗೊತ್ತು, ಮತ್ತೆ ಯಾವ ರೀತಿ ಊಟ ಕೊಡ್ತೀನಿ ಅಂದ್ಬಿಟ್ಟು ಗೊತ್ತಲ್ವಾ, ಅದ್ರಿಂದ ಪೂಜನ್ ಜೊತೆ ಹೋದ್ಲು. ಆಮೇಲೆ ನನಗೂ ಒಂದ್ ಸ್ವಲ್ಪ ಕಷ್ಟ ಆಯ್ತು, ಪಾಪುನ ಹೆಂಗಪ್ಪ ಬಿಟ್ಟಿರೋದು ಅಂತ. ಆಮೇಲೆ ಸ್ವಲ್ಪ ದಿವಸ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆಗೋದೆ. ಪಾಪು ಮತ್ತೆ ಪೂಜೆನ ಕರ್ಕೊಂಡ್ ಹೋದ್ರು ಅಣ್ಣ. ಆಮೇಲೆ ನಮ್ಮ ಅಣ್ಣ ಬೇರೆ ಬಂದಿರಲ್ಲ, ಊಟನೂ ಕೂಡ ಮಾಡ್ಕೊಂಡೋಗಿಲ್ಲ ಅವರು. ಯಾಕೆ ಅಂತಂದ್ರೆ ಅಲ್ಲಿ ಮರಿ ಬೇರೆ ಕಟ್ ಮಾಡಿದ್ರಲ್ಲ, ಮನೇಲಿ ಅಡ್ಗೆ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಬೇಡ ಬೇಕಾದ್ರೆ ನೆಕ್ಸ್ಟ್ ಟೈಮ್ ಬಂದು ಊಟ ಮಾಡ್ತೀವಿ ಅಂತಂದ್ರು. ಆ, ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆದೆ. ಆಮೇಲೆ ಮನೆಯೆಲ್ಲ ಒಂಥರ ಬಿಕೋ ಬಿಕೋ ಅಂತ ಇತ್ತು. ಪಾಪು ಇದ್ದಿದ್ರೆ ಮೇಲೆಯಿಂದ ಕೆಳಗಡೆ ಓಡಾಡೋಂಥದ್ದು, ಮೇಲೆ ಪಾತ್ರೆಗಳನ್ನೆಲ್ಲ ಎತ್ತಿ ಎತ್ತಿ ಕುಕ್ಕುವಂಥದ್ದು, ನೀರೆಲ್ಲ ಚೆಲ್ಬಿಡೋದು. ಆಮೇಲೆ ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಅಷ್ಟೇ ನೈಟಿ ಇಟ್ಕೊಂಡೇ ಇರ್ತಿದ್ದ. ಆನಂತರ ಅಂಗಡಿಯಿಂದ ಜ್ಯೂಸ್ ಎಲ್ಲ ತರೋದು, ಜ್ಯೂಸ್ ಎಲ್ಲ ಚೆಲ್ಬಿಡೋದು, ಬಟ್ಟೆ ಮಾಡಿ ಸಿಕ್ಕಿದ್ರೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಡೋದು, ಈ ತರ ಎಲ್ಲ ಮಾಡ್ತಿದ್ದ. ಅವ್ನು ಇಲ್ದೇ ಇರೋದಕ್ಕೆ ಎಲ್ಲೆಲ್ಲಿ ವಸ್ತುಗಳು ಎಲ್ಲೆಲ್ಲಿತ್ತೋ ಅಲ್ಲಲ್ಲೇ ಇತ್ತು. ಮತ್ತೆ ಒಂದ್ ಸ್ವಲ್ಪನೂ ಸೌಂಡ್ ಇಲ್ಲ, ಮನೆಯೆಲ್ಲ ಒಂಥರ ಸೈಲೆಂಟು ಅಂತಾನೆ ಹೇಳ್ಬೋದು. ಆಮೇಲೆ ವಾಣಿಗೊಬ್ಳಿಗೆ ಬಿರಿಯಾನಿ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಯಾಕೆ ಅಂತಂದ್ರೆ mutton sambar ಮಾಡಿದೀನಿ, ಬಿರಿಯಾನಿನೂ ಮಾಡಿದ್ರೆ ಫುಲ್ ಅಡ್ಗೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಯಾಕಂತಂದ್ರೆ ಒಂದೊಂದು ತುತ್ತಿಗೆ ಎಷ್ಟು ಕಷ್ಟ ಪಡ್ತೀವಲ್ವ ನಾವು. ಅಂದ್ರೆ ಎಲ್ಲ ಅಡ್ಗೆನು ಒಟ್ಟಿಗೆ ನೋಡ್ಬಿಟ್ರೆ ತಿನ್ನೋದಕ್ಕಾಗೋದಿಲ್ಲ, ಯಾಕಂದ್ರೆ ಎಲ್ಲ ಪ್ರತಿಯೊಂದು ಅಡ್ಗೆನು ನಾವೇ ಎಲ್ಲ ಮಾಡೋದು, ಒಂಥರ ಮುಖ ಕೊಡ್ದಂಗ್ ಆಗ್ಬಿಡುತ್ತೆ. ಅದಕ್ಕೆ ಯಾವ್ದಾದ್ರು ನಾನು ಯಾವಾಗ ಯಾವಾಗ್ಲಾದ್ರೂ ಅಷ್ಟೇನೆ ಯಾವ್ದಾದ್ರು ಒಂದ್ ಅಡ್ಗೆ ಮಾಡ್ತೀನಿ, ಅದು ಪೂರ್ತಿಯಾಗಿ ಖಾಲಿ ಆಗಿದ ನಂತರ ಮತ್ತೆ ಬೇರೆ ಅಡ್ಗೆ ಮಾಡ್ತೀನಿ. ಆ ನನ್ ಮಗ್ಳಿಗೆ ಹೇಳ್ದೆ, ಇವತ್ತು ಇವತ್ತು ತಿನ್ಕೊಂಡ್ಬಿಡಮ್ಮ mutton sambar, ಯಾಕೆ ಅಂತಂದ್ರೆ ವೇಸ್ಟ್ ಆಗ್ಬಿಡುತ್ತೆ, ಪೂಜೆನಿಲ್ಲ ಏನು ಇಲ್ಲ ಒಂಥರ, ನಾಳೆ ಮಾಡ್ಕೊಡ್ತೀನಿ ಬಿರಿಯಾನಿ ಅಂತ. ಸರಿ ಅಂತ ಅಂದ್ಲು ನನ್ ಮಗ್ಳು. ಆಮೇಲೆ ನಮ್ಮ ಅತ್ತೆ ನಮ್ಮ ಮಾವನಷ್ಟೇನೆ ಆಮೇಲೆ ಬಂದ್ರು. ಆಮೇಲೆ ನಮ್ಮ ಯಜಮಾನ್ರು ಅಷ್ಟೇ, ಎಂತಿಗ್ ಪಾಪುನ್ ಕಳ್ಸಕ್ ಹೋದೆ, ಮನೆಯೆಲ್ಲ ಬಿಕೋ ಅಂತಿದೆ ಅಂತಂದ್ರು. ಇನ್ನ ಎಲ್ಲ ಬಂದ್ಬಿಡುತ್ತೆ ಒಂದ್ ಹತ್ತು ದಿವ್ಸಕ್ಕೆ ಅಂತ ಹೇಳ್ದೆ. ಆ ನಂತರ ಇವಾಗ ಮಟನ್ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮಟನ್ ಮಸಾಲ ಹಾಕ್ದೆ, ಮೂರ್ ಟೇಬಲ್ ಸ್ಪೂನ್ ಆಗಷ್ಟು ಮಟನ್ ಮಸಾಲ ಹಾಕ್ದೆ. ಇವಾಗ ಮಸಾಲೆನೂ ಕೂಡ ಆರಿದೆ, ಮಸಾಲೆನೂ ಕೂಡ ಅಷ್ಟೇ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ರುಬ್ಕೊಬೇಕು. ರುಬ್ಕೊಂಡಿದ ನಂತರ ಅಂದ್ರೆ ಮಟನ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಅಂದ್ರೆ ಜಸ್ಟ್ ಏನು ಆ ಇದು ಬೇಯಿಸಂಗಿಲ್ಲ, ಅಂದ್ರೆ ಮಸಾಲೆನೆಲ್ಲ ಎಣ್ಣೆನಲ್ಲಿ ಹುರ್ದಿದೀವಲ್ಲ ಹಂಗೆ ಜಸ್ಟ್ ಒಂದ್ ಎರಡ್ ನಿಮಿಷ ಹಂಗೆ ಮಟನ್ಗೆ ಚೆನ್ನಾಗಿ ಹೊಂದ್ಕೊಬೇಕು. ಆನಂತರ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಬೇಕು. ಜಾಸ್ತಿ ತೆಳುನೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಇದು ಗುಡ್ಡೆ ಮಾಂಸ ಅಲ್ವಾ, ಸ್ವಲ್ಪ ಆ ಒಂದು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ಕೊಬೇಕು. ನಾನು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ಕೊಂಡೆ. ಚಾಕುನು ಕೂಡ ಅಷ್ಟೇ ಇಟ್ಟಿದ್ದೀನಿ. ತುಂಬಾ ದೂರದಿಂದ ತಂದಿದ್ರಲ್ವಾ. ನಾನು mutton sambar ಮಾಡೋ ವಿಡಿಯೋನ ಜಾಸ್ತಿ ಫುಲ್ಲು ಏನು ನಾನು ಎಕ್ಸ್ಪ್ಲೇನ್ ಮಾಡಿಲ್ಲ. ಯಾಕಂತಂದ್ರೆ ನಾನು ಪ್ರತಿ ಸಲ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಪ್ರತಿಯೊಂದು ಐಟಮ್ಸ್ನು ಕೂಡ ಅಷ್ಟೇ ತೋರಿಸಿದ್ದೀನಿ. ಅಂದ್ರೆ ನಾನು ಫುಲ್ ಅಂದ್ರೆ ಯಾವ್ಯಾವ ಐಟಮ್ಸ್ ಹಾಕ್ಬೇಕಂತ ನಾನು ಹೇಳಿಲ್ಲ. ಯಾಕಂದ್ರೆ ಪ್ರತಿಯೊಂದು ಚಕ್ಕೆ ಲವಂಗ ಮಸಾಲೆ ಹುರಿಯುವಂಥದ್ದು ಎಲ್ಲ ತೋರಿಸಿದ್ದೀನಿ. ಕೊನೆಗೂ ಎಲ್ಲ ನಾನು ಮಟನ್ ಸಾಂಬಾರ್ಗೆ ದೃಷ್ಟಿಯೆಲ್ಲ ತೆಗೆದು ಅದನ್ನ ನಾಯಿಗೆ ಹಾಕ್ಬಿಟ್ಟೆ ನಾನು. ನಾಯಿ ಆಗ್ಲಿ ಬೆಕ್ಕಾಗ್ಲಿ, ಇಲ್ಲ ಅಂತಂದ್ರೆ ಖಾಲಿ ಜಾಗ ಇತ್ತು ಅಂದ್ರೆ ಅಲ್ಲಿ ಹಾಕ್ಬಿಡ್ಬೇಕು. ಏನಪ್ಪ ಹಳೆ ಕಾಲದಲ್ಲೇ ಇದೀವಿ ಅಂತ ಅನ್ಕೊಬೋದು. ಯಾಕೆ ಅಂತಂದ್ರೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ದೂರದಿಂದ ಏನಾದ್ರು ತಂದಿರ್ತಾರಲ್ಲ, ತಂದು ಏನಾದ್ರು ಬಿಸಾಕ್ದೆ ತಿಂದಾಗ ಒಂದೊಂದ್ಸಲ ಹೊಟ್ಟೆ ನೋವು ಬರುವಂಥದ್ದು, ಲೂಸ್ ಮೋಷನ್ ಆಗುವಂಥದ್ದು, ಹಾಸ್ಪಿಟ್ಲಲ್ಲಿ ಮಾತ್ರೆ ತಗೊಂಡ್ರು ಕೂಡ ಒಂದೊಂದ್ಸಲ ಕಡಿಮೆ ಆಗೋದಿಲ್ಲ, ಅವಾಗ ದೃಷ್ಟಿ ತಗೊಳೋಂಥದ್ದು ಈ ರೀತಿ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಮಟನ್ ಆಗ್ಲಿ, ದೂರದಿಂದ ಏನಾದ್ರು ನಾವು ಹೋಟ್ಲಿಂದ ಆಗ್ಲಿ ಏನಾದ್ರು ತಂದಿದ್ರು ಕೂಡ ಅವಾಗ ಒಂದು ಒಂದ್ ಪೀಸ್ ಆಗ್ಲಿ ಎತ್ತಿ ಬಿಸಾಕ್ಬಿಟ್ಟು ಆನಂತರ ನಾವು ತಿನ್ಬೇಕು. ಅವಾಗ ಹೊಟ್ಟೆ ನೋವು ಆ ರೀತಿ ಏನು ಆಗೋದಿಲ್ಲ. ನಾನು ಬಿಸಿ ಬಿಸಿ ಮುದ್ದೆನೂ ಕೂಡ ಅಷ್ಟೇ ಮಾಡ್ಕೊಂಡ್ಬಿಟ್ಟೆ. ಇನ್ನು ಯಜಮಾನ್ರು ಕೂಡ ಅಷ್ಟೇ ಕೆಲ್ಸಕ್ಕೆ ಹೋಗಿದ್ರಲ್ಲ, ಅವರು ಬಂದ್ರು ಮನೆಗೆ. ಬಂದ ನಂತರ ಅವ್ರಿಗೂ ಊಟ ಎಲ್ಲ ಇಕ್ಕೊಟ್ಟೆ. ಅವರು ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂದ್ರು.
ಅನ್ಕೊಂಡಿದೆ ಅಂತೀರ.
ಹಾಕ್ಬಿಡೋಣ.
ಬಾಲ್ಕನಿನಲ್ಲಿ ನೋಡ್ತಾ ಇರ್ಬೋದು ರೋಸ್ ಗಿಡ ಎಷ್ಟು ಚೆನ್ನಾಗ್ ಬಂದಿದೆ ಅಂತ, ಹೂವ ಚೆನ್ನಾಗ್ ಹರಡಿದೆ. ಹಾಗೆ ಮೆಂತ್ಯ ಸೊಪ್ಪು ಅಷ್ಟೇ ಚೆನ್ನಾಗಿ ಬರ್ತಿದೆ. ಆಮೇಲೆ ಬದನೆಕಾಯ್ದು ಸೀಡ್ಸ್ ಹಾಕಿದ್ದೆ, ಯಾಕೋ ಗಿಡನೇ ಬಂದಿಲ್ಲ. ಆ ಒಂಥರ ಇಲ್ಲಿ ಕುತ್ಕೊಂಡ್ರೆ ಏನೊಂಥರ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ಹಾಗೆ ವೀಳ್ಯದೆಲೆ ಅಷ್ಟೇನೆ ತುಂಬಾ ಚೆನ್ನಾಗ್ ಬರ್ತಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.